ವೀಕ್ಷಕರೇ ನಮಸ್ಕಾರ. ನಾನು ಅಶ್ವಿನಿ ಕೆ ಚಕ್ರಸಾಲಿ, ನಾರಾಯಣ ನೇತ್ರಾಲಯದಲ್ಲಿ ಆಹಾರ ತಜ್ಞಳಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತಿನ ಟಾಪಿಕ್ ಬಾಳೆಹಣ್ಣು. ಬಾಳೆಹಣ್ಣು ಸೇವಿಸೋದ್ರಿಂದ ತೂಕ ಹೆಚ್ಚಾಗುತ್ತೆ ಅಂತ ತುಂಬ ಜನ ಅಂದ್ಕೊಂಡು ಬಾಳೆಹಣ್ಣನ್ನ ಅವಾಯ್ಡ್ ಮಾಡ್ತಾ ಬಂದಿದ್ದೀವಿ. ಇದು ಸರಿಯೋ ಅಥವಾ ತಪ್ಪು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಬಾಳೆಹಣ್ಣು ಇದು ಯಥೇಚ್ಛವಾದ ಪೌಷ್ಟಿಕ ಆಹಾರ ಕೂಡ ಆಗಿದೆ. ಇದರಲ್ಲಿ ಕಾರ್ಬೋಹೈಡ್ರೇಟ್, ವೈಟಮಿನ್ ಸಿ, ಫೈಬರ್ ಮತ್ತು ಕಾರ್ಬೋಹೈಡ್ರೇಟ್ಸ್ ಕೂಡ ಹೊಂದಿದೆ. ಇದರ ಜೊತೆಗೆ ವೈಟಮಿನ್ಸ್ ಮತ್ತು ಮಿನರಲ್ಸ್ ಕೂಡ ಸಮೃದ್ಧಿಯಿಂದ ಹೊಂದಿದೆ. ಬಾಳೆಹಣ್ಣನ್ನು ಕೂಡ ನಾವು ಆರೋಗ್ಯಕರ ಆಹಾರ ಎಂದು ಕರೆಯುತ್ತೇವೆ. ಯಾಕೆ ಅಂತಂದ್ರೆ ಈ ಬಾಳೆಹಣ್ಣು ಸೇವನೆ ಮಾಡೋದ್ರಿಂದ ನಮ್ಮ ಹೃದಯ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ ಕಂಟೆಂಟ್ ಇರೋದ್ರಿಂದ ದೇಹದ ರಕ್ತನಾಳದ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದನ್ನು ಸಹಾಯ ಮಾಡೋದಕ್ಕೆ ಹೆಲ್ಪ್ ಸಹಾಯಕಾರಿಯಾಗಿರುತ್ತದೆ. ಹಾಗೆ ಕೂಡ ಇದು ರಕ್ತದೊತ್ತಡ, ಬಿ ಪಿ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಕಮ್ಮಿ ಮಾಡಿಸೋದಕ್ಕೆ ಸಹಾಯ ಮಾಡುತ್ತದೆ. ನಾವು ಬಾಳೆಹಣ್ಣು ಏನಕ್ಕೆ ತಿನ್ನಬೇಕು ಅನ್ನೋದು ಎಲ್ಲಿ ತುಂಬ ಜನ ಕೇಳಿದಾಗ ಕೆಲವೊಂದು ಪಾಯಿಂಟ್ಸ್ ಕೂಡ ನಾವು ನೋಡಲೇಬೇಕಾಗತ್ತೆ. ಈ ಬಾಳೆಹಣ್ಣು ಇನ್ಸ್ಟಂಟ್ ಎನರ್ಜಿ, ಶಕ್ತಿಯ ಕೂಡ ಮೂಲವಾಗಿರುತ್ತದೆ. ಯಾಕೆ ಅಂತಂದರೆ ಈ ಬಾಳೆಹಣ್ಣಲ್ಲಿ ಯಥೇಚ್ಛವಾದ ಕಾರ್ಬೋಹೈಡ್ರೇಟ್ಸ್ ಮತ್ತು ಫೈಬರ್ ಇರುತ್ತದೆ. ಯಾವಾಗ ನಮಗೆ ತುಂಬ ಹಶುವಾಗಿರುತ್ತೆ, ಈಗ ಇನ್ಸ್ಟಂಟ್ ಎನರ್ಜಿ ನಮಗೆ ದೇಹಕ್ಕೆ ಬೇಕಾಗುತ್ತೋ ಆವಾಗ ಬಾಳೆಹಣ್ಣು ಕೂಡ ತಿನ್ನುವುದು ಮುಖ್ಯ ಪಾತ್ರವಾಗಿರುತ್ತದೆ. ನಾವು ಬಾಳೆಹಣ್ಣು ತಿನ್ನೋದ್ರಿಂದ ಇನ್ಸ್ಟಂಟ್ ಎನರ್ಜಿ ಕೂಡ ಆಗುತ್ತೆ. ಹಾಗೆಯೇ ನಾವು ವ್ಯಾಯಾಮ ಮಾಡ್ತಾ ಇದ್ದೀವಿ, ನಾವು ಫಿಸಿಕಲ್ ಆ್ಯಕ್ಟಿವಿಟಿ, ದೈನಂದಿನ ಚಟುವಟಿಕೆ ಎಲ್ಲಿ ನಾವು ಹೋಗ್ತಾ ಇದ್ದೀವಿ, ಹೆವಿ ವರ್ಕೌಟ್ಸ್ ಮಾಡ್ತಾ ಇದ್ದೀವಿ ಅಂತಂದ ಹೋದಾಗ ವ್ಯಾಯಾಮಕ್ಕೆ ಮುಂಚೆ ಅರ್ಧ ಗಂಟೆ ಅಥವಾ ನಲವತ್ತೈದು ಮುಂಚೆ ಒಂದು ಬಾಳೆಹಣ್ಣು ಸೇವನೆ ಕೂಡ ನಿಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇದನ್ನು ಇನ್ಸ್ಟಂಟ್ ಎನರ್ಜಿ ಅಂತಲೂ ನಾವು ಕರಿತೀವಿ. ಇನ್ನು ಡಯಾಬಿಟಿಸ್, ಮಧುಮೇಹ ಹೊಂದಿರೋರು ಹೈಪೋಗ್ಲೈಸಿಮಿಯಾ ಅಂದರೆ ಲೋ ಶುಗರ್ ಆದಾಗಲೂ ಕೂಡ ಬಾಳೆಹಣ್ಣು ಸೇವನೆ ನಿಮ್ಮ ಶುಗರ್ಸ್ ಲೆವೆಲ್ಸ್ ಕೂಡ ಕ್ರಮೇಣವಾಗಿ ಜಾಸ್ತಿ ಮಾಡ್ತಾ ಬರುತ್ತೆ. ಯಾಕೆಂದರೆ ಇದರಲ್ಲಿ ಹೆಚ್ಚಿಗೆ ಪ್ರಮಾಣದ ಕಾರ್ಬೋಹೈಡ್ರೇಟ್ ಮತ್ತು ಸಕ್ಕರೆ ಅಂಶ ಇರೋದು ನಿಮ್ಮ ಗ್ಲೂಕೋಸ್ ಲೆವೆಲ್ ಕೂಡ ನಾರ್ಮಲ್ ಮಾಡ್ತಾ ಬರುತ್ತೆ. ಹಾಗೆ ಬಾಳೆಹಣ್ಣು ಯಾವಾಗಲಾದ್ರೂ ನಮಗೆ ಅಜೀರ್ಣ ಆದಾಗ ಅಥವಾ ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇದ್ದಾಗ ಬಾಳೆಹಣ್ಣನ್ನು ಬಳಸಬೇಕು. ಯಾಕೆ ಅಂತಂದರೆ ಈ ಬಾಳೆಹಣ್ಣಲ್ಲಿ ಫ್ರುಕ್ಟೋಸ್ ಆಲಿಗೋಸೆಕರೈಡ್ಸ್ ಅಂತ ಇರುತ್ತೆ. ಇದು ಪ್ರೀಬಯೋಟಿಕ್ ಅಂತ ಹೇಳ್ತೀವಿ ನಾವು. ಗಟ್ ಬ್ಯಾಕ್ಟೀರಿಯಾ, ಒಳ್ಳೆ ಬ್ಯಾಕ್ಟೀರಿಯಾ ಅಂತ ಏನು ಹೇಳ್ತೀವಿ, ಈ ಪ್ರೀ ಮತ್ತು ಪ್ರೋಬಯೋಟಿಕ್ನ ಜಾಸ್ತಿ ಮಾಡೋದಕ್ಕೆ ಈ ಫ್ರುಕ್ಟೋಸ್ ಆಲಿಗೋಸೆಕರೈಡ್ಸ್ ನಿಮ್ಮ ಕರುಳಿನಲ್ಲಿ ಇದನ್ನು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಆವಾಗ ಜೀರ್ಣಕ್ರಿಯೆ ಮತ್ತು ಪಚನಕ್ರಿಯೆ ಕೂಡ ನಿಧಾನವಾಗಿ ಕ್ರಮೇಣವಾಗಿ ಇಂಡೈಜೆಷನ್ ಏನೋ ತೊಂದರೆ ಇದ್ರೂ ಕೂಡ ಅದನ್ನು ಕಮ್ಮಿ ಮಾಡಿಸಲು ಇದು ಸಹಾಯ ಮಾಡುತ್ತದೆ. ಯಾಕೆಂದರೆ ಇದರಲ್ಲಿ ನಾರಿನಂಶ ನಮ್ಮ ದೇಹದಿಂದ ಯಾವುದೇ ಒಂದು ವೇಸ್ಟ್ನ ಹೊರಗೆ ಹಾಕಲು ಉಪಯೋಗವಾಗಿರುತ್ತದೆ. ಹಾಗೆ ಈ ಬಾಳೆಹಣ್ಣಲ್ಲಿ ವೈಟಮಿನ್ ಬಿ ಸಿಕ್ಸ್ ಹೇರಳವಾಗಿರುತ್ತದೆ. ಈ ವೈಟಮಿನ್ ಬಿ ಸಿಕ್ಸ್ ಯಾಕೆ ಬೇಕು ಅಂತಂದರೆ ನಮ್ಮ ರಕ್ತದಲ್ಲಿ ಹಿಮೋಗ್ಲೋಬಿನ್ ಡೆವಲಪ್ ಆಗೋಕ್ಕೆ ಈ ವೈಟಮಿನ್ ಬಿ ಸಿಕ್ಸ್ ಬೇಕಾಗತ್ತೆ. ಹಾಗಾಗಿ ಈ ಬಾಳೆಹಣ್ಣಲ್ಲಿ ನಮ್ಮ ವೈಟಮಿನ್ ಬಿ ಸಿಕ್ಸ್ ಕೂಡ ಜಾಸ್ತಿ ಇರುತ್ತದೆ. ಹಾಗೆಯೇ ಇದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಬಾಳೆಹಣ್ಣು ಒತ್ತಡ ನಿರ್ವಹಿಸಲು ಕೂಡ ಸಹಕಾರಿ ಮಾಡುತ್ತದೆ. ಯಾಕಂದರೆ ಈ ಬಾಳೆಹಣ್ಣಲ್ಲಿ ಮೆಗ್ನೀಷಿಯಂ, ಅಮೈನೋ ಆಸಿಡ್ ಮತ್ತು ಟ್ರಿಪ್ಟೋಪ್ಯಾನ್ ಅನ್ನೋ ಅಮೈನೋ ಆಸಿಡ್ಸ್ ಏನಿರುತ್ತೆ ನಮ್ಮ ದೇಹದಲ್ಲಿ ಸೆರೋಟಿನ್ ಆಗಿ ಸೆರೋಟಿನ್ ಅನ್ನೋ ಹಾರ್ಮೋನ್ನ ಕನ್ವರ್ಟ್ ಮಾಡುತ್ತೆ. ಈ ಹಾರ್ಮೋನ್ ಏನು ಮಾಡುತ್ತೆ ಅಂದರೆ ನಮ್ಮ ದೇಹದ ಒತ್ತಡವನ್ನು ಕಮ್ಮಿ ಮಾಡಿಸುತ್ತೆ. ಹಾಗೆಯೇ ನಮ್ಮ ಯಾವುದೇ ಥರ ಮನಸ್ಥಿತಿ, ದೇಹ ಮಾನಸಿಕ ಮನಸ್ಥಿತಿಯನ್ನು ಕೂಡ ಸಮತೋಲನದಲ್ಲಿ ಇಟ್ಕೊಳ್ಳಲು ಇದು ಪ್ರಯೋಜನಕರವಾಗಿರುತ್ತದೆ. ಈ ಬಾಳೆಹಣ್ಣು ಯಾವಾಗ ತಿನ್ನಬೇಕು ಅಂತ ನಾವು ನೋಡಿದಾಗ, ಮೊದಲನೇದಾಗಿ ಬಾಳೆಹಣ್ಣನ್ನು ನಾವು ಪ್ರೀ ವರ್ಕೌಟ್ ಮೀಲ್ ಆಗಿ ಕೂಡ ನಾವು ಸೇವಿಸಬಹುದು. ಈ ಪ್ರೀ ವರ್ಕೌಟ್ ಮೀಲ್ ಅಂತ ಏನು ಹೇಳ್ತೀವಿ, ಬರೀ ಬಾಳೆಹಣ್ಣನ್ನೇ ತಿನ್ನೋದಕ್ಕಿಂತ ಅದ್ರ ಜೊತೆಗೆ ಬೇರೆ ನಾವು ನ್ಯೂಟ್ರಿಷನ್ ಕೂಡ ಆ್ಯಡ್ ಮಾಡಬಹುದಾಗತ್ತೆ. ಇದನ್ನು ನೀವು ಬಾಳೆಹಣ್ಣಿಂದ ಸ್ಮೂತಿನಾದರೂ ಮಾಡ್ಕೋಬಹುದು, ಇಲ್ಲ ಅಂತಂದರೆ ಆ ಬಾಳೆ ಜ ಹಣ್ಣಿನ ಜೊತೆಗೆ ಓಟ್ಸ್ ಅಥವಾ ಬಾಳೆಹಣ್ಣು ಜೊತೆ ಮೊಸರು ಅಥವಾ ಕ್ರೀಮ್ ಅಥವಾ ನಟ್ಸ್ ಮತ್ತು ಸೀಡ್ಸ್ನ ಹಾಕಿ ತಗೊಳೋದ್ರಿಂದ ಇದು ಅದರ ಪೋಷಕಾಂಶ ಜೊತೆಗೆ ಬೇರೆ ಪೋಷಕಾಂಶಗಳನ್ನು ಕೂಡ ನಾವು ಕೊಡೋದು ಕೊಟ್ಟಂಗಾಗತ್ತೆ. ಇದನ್ನು ನಾವು ಆಹಾರದ ನಾವು ಈಗ ಯಾವಾಗಾದ್ರೂ ಮಿಡ್ ಮಾರ್ನಿಂಗ್ ಟೈಮು ಅಥವಾ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅಂತಂದರೆ ನಿಮ್ಮ ಆಹಾರದ ಯಾವಾಗ ನಿಮಗೆ ಹಸಿವಾಗುತ್ತೋ ಕೂಡ ಇದನ್ನು ಬಳಸಬಹುದು. ಆದರೆ ಒಂದು ಗಮನದಲ್ಲಿ ಇಟ್ಕೋಬೇಕು ಅಂದರೆ, ನಾವು ಚೆನ್ನಾಗಿ ಊಟ ಮಾಡಿದ ತಕ್ಷಣ, ನಾವು ಈಗ ಮದುವೆ ಮನೆಯಲ್ಲಿ ಎಲ್ಲ ಹೋದಾಗ ಊಟ ಆದ ತಕ್ಷಣ ಬಾಳೆಹಣ್ಣು ಕೊಡ್ತಾರೆ. ಆಲ್ರೆಡಿ ನಮ್ಮ ದೇಹದಲ್ಲಿ ನಾವು ಸ್ವೀಟ್ ತಿಂದಿರ್ತೀವಿ ಅಥವಾ ಬೇರೆ ಎಲ್ಲ ಆಹಾರ ತಿಂದಾಗ ಆಲ್ರೆಡಿ ನಿಮ್ಮ ದೇಹದಲ್ಲಿ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ. ಮತ್ತೆ ಬಾಳೆಹಣ್ಣು ನೀವು ತಿಂದಾಗ ಇದು ಇನ್ನೂ ಅಷ್ಟು ಕ್ಯಾಲೋರೀಸ್ನ ಜಾಸ್ತಿ ಮಾಡುತ್ತೆ. ಇದನ್ನು ನೀವು ಯಾವಾಗಾದರೂ ದಿನ ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಅಥವಾ ಹಶುವಾದಾಗ ಇದನ್ನು ತಗೋಬಹುದೇ ಹೊರತು ಊಟ ಆದ ತಕ್ಷಣ ತಗೊಳೋದು ಬೇಡ. ಯಾಕೆ ಅಂತಂದರೆ ಆಲ್ರೆಡಿ ನಿಮ್ಮ ಕ್ಯಾಲೋರೀಸ್ ಇರುತ್ತೆ ದೇಹದಲ್ಲಿ, ಮತ್ತೆ ನೀವು ಕೊಟ್ಟಾಗ ಇದು ರಕ್ತದಲ್ಲಿ ಶುಗರ್ನ ಗ್ಲೂಕೋಸ್ ಅಂಶನೂ ಜಾಸ್ತಿ ಮಾಡುತ್ತೆ. ಈಗ ಗ್ಲೂಕೋಸ್ ಅಂಶ ಜಾಸ್ತಿ ಆದಾಗ ಕ್ರಮೇಣವಾಗಿ ಡಯಾಬಿಟಿಸ್, ಒಬೆಸಿಟಿ ಈ ಥರ ಕಾಂಪ್ಲಿಕೇಶನ್ಸ್ ಬರೋದಕ್ಕೂ ಸ್ಟಾರ್ಟ್ ಆಗುತ್ತೆ. ಸರಿಯಾದ ಕ್ರಮದಲ್ಲಿ ಆಹಾರ ಸೇವನೆ ಕೂಡ ಮುಖ್ಯವಾಗಿರುತ್ತದೆ. ಹಾಗಂತ ಬಾಳೆಹಣ್ಣು ಒಂದನ್ನೇ ತಿನ್ನೋದ್ಕಿಂತ ನಾವು ಯಾವಾಗಲೂ ಫ್ರೂಟ್ ಬಾ ಫ್ರೂಟ್ ತಿನ್ನಬೇಕು ಅಂತಂದರೆ ಒಂದೇ ಬಾಳೆಹಣ್ಣು ತಿನ್ನೋದ್ಕಿಂತ ನಾವು ಇತರೆ ಹಣ್ಣುಗಳನ್ನು ಮಿಕ್ಸ್ ಮಾಡಿಬಿಟ್ಟು ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ಬೇರೆ ಪೋಷಕಾಂಶಗಳು ದೇಹದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಂತ ನಾವು ಬಾಳೆಹಣ್ಣನ್ನು ತಿನ್ನಲೇಬಾರ್ದು ಅನ್ನೋದು ಯಾವುದು ಕೂಡ ಬೇಡ. ಬಟ್ ಇತ್ತೀಚಿನ ದಿನಗಳಲ್ಲಿ ಬಾಳೆಹಣ್ಣು ಹೈಬ್ರಿಡ್ ಆಗಿ ಬರ್ತಾ ಇದೆ. ಈಗ ಅದರ ಗಾತ್ರದಲ್ಲಿ ಆಗಿರಬಹುದು ಅಥವಾ ಸಕ್ಕರೆ ಅಂಶದಲ್ಲಿ ಆಗಿರಬಹುದು, ಇದರ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ನೀವು ಬಾಳೆಹಣ್ಣನ್ನು ತಿನ್ನಬೇಕಾದ್ರೆ, ಸೇವಿಸಬೇಕಾದ್ರೆ ದಿನಕ್ಕೆ ಒಂದರಿಂದ ಎರಡು ಬಾಳೆಹಣ್ಣು ಸೇವಿಸಬಹುದು. ಬಟ್ ಈ ಹಣ್ಣನ್ನು ಸೇವಿಸಬೇಕಾದ್ರೆ ನೀವು ದಿನಕ್ಕೆ ಆಲ್ರೆಡಿ ನಿಮ್ಮ ದೇಹಕ್ಕೆ ಎಷ್ಟು ಕ್ಯಾಲೋರೀಸ್ ಕೊಟ್ಟಿದ್ದೀರಾ, ನೀವು ಎಷ್ಟು ಕ್ಯಾಲೋರೀಸ್ ಬರ್ನ್ ಮಾಡಿದ್ದೀರಾ ಅಂತ ನೋಡಿ ನೀವು ಬಾಳೆಹಣ್ಣನ್ನು ತಗೊಳೋದು ಉತ್ತಮವಾಗಿರುತ್ತದೆ. ಬಾಳೆಹಣ್ಣಲ್ಲಿ ರೆಸಿಸ್ಟೆನ್ಸ್ ಸ್ಟಾರ್ಚ್ ಇರುತ್ತೆ. ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ಅಂದರೆ ಏನು, ಯಾವಾಗ ಇದಿರುತ್ತೆ ಅನ್ನೋದು ನಾವು ತಿಳ್ಕೊಳ್ಳೋಣ. ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ನಾವು ಬಾಳೆಹಣ್ಣು ಕಾಯಿ ಬಾಳೆಹಣ್ಣಿದ್ದಾಗ, ಅದು ತುಂಬ ಹಣ್ಣಾಗಿರಲ್ಲ, ಮಾಗಿರಲ್ಲ, ಕಾಯಿ ಬಾಳೆಹಣ್ಣಿದ್ದಾಗ ಇದು ರೆಸಿಸ್ಟೆನ್ಸ್ ಸ್ಟಾರ್ಚ್ ಆಗಿರುತ್ತೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ತುಂಬ ಕಮ್ಮಿ ಇರುತ್ತೆ. ಆ ಹಣ್ಣು ಬಾಳೆಹಣ್ಣು ಮಾಗ್ತಾ ಹೋದಂಗೆ, ಅಂದರೆ ಹಣ್ಣು ಆಗ್ತಾ ಹೋದಂಗೆ ಹಳದಿ ಭಾಗಕ್ಕೆ ಅದು ಟರ್ನ್ ಆದಾಗ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಕೂಡ ಜಾಸ್ತಿ ಆಗುತ್ತೆ, ಇದರಲ್ಲಿ ನೈಸರ್ಗಿಕ ಸಕ್ಕರೆ ಅಂಶ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ಅದು ಇನ್ಸ್ಟಂಟಾಗಿ ಕ್ಯಾಲೋರೀಸ್ನು ಜಾಸ್ತಿ ಮಾಡುತ್ತೆ, ಹಾಗೆ ಕ್ಯಾಲೋರಿ ಕಂಟೆಂಟ್ ಜಾಸ್ತಿ ಕೂಡ ಮಾಡ್ತಾ ಹೋಗುತ್ತೆ. ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ನಾವು ಹಸಿರು ಬಾಳೆಕಾಯಲ್ಲಿ ನಾವು ನೋಡಬಹುದು. ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ಅಂದರೆ ಏನು, ಯಾಕೆ ಇದು ಒಳ್ಳೆಯದು ಅಂತ ಹೇಳ್ತೀವಿ ಅಂದರೆ, ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಅಥವಾ ಪಚನಕ್ರಿಯೆ ಅಂತ ಏನು ಹೇಳ್ತೀವಿ ಇದನ್ನು ನಿಧಾನವಾಗಿ ಮಾಡುತ್ತೆ. ಹಾಗೆ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಕೂಡ ಜಾಸ್ತಿ ಇರುವುದಿಲ್ಲ. ಹಾಗಾಗಿ ಬಾಳೆಹಣ್ಣನ್ನು ತಗೋಬೇಕಾದ್ರೆ ಎಷ್ಟು ಮಾಗಿದೆ ಅಂತ ನೋಡಿ ತಗೊಳೋದು ಉತ್ತಮವಾಗಿರುತ್ತೆ. ಎಷ್ಟು ಹಣ್ಣಾಗಿರುತ್ತೋ ಅಷ್ಟು ಅದರಲ್ಲಿ ಸಕ್ಕರೆ ಅಂಶ ಹೇರಳವಾಗಿರುತ್ತೆ. ಯಾಕಂದರೆ ಬಾಳೆಹಣ್ಣಲ್ಲಿ ತೊಂಬತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಅಂಶ ಇರುತ್ತದೆ. ಈ ಆಹಾರದಲ್ಲಿ ಎಪ್ಪತ್ತು ಪರ್ಸೆಂಟ್ಗಿಂತ ಮೇಲೆ ನಾವು ಗ್ಲೈಸಮಿಕ್ ಇಂಡೆಕ್ಸ್ ಹೊಂದಿದರೆ ಅದರಲ್ಲಿ ಹೆಚ್ಚಿನ ಕಾರ್ಬೋಹೈಡ್ರೇಟ್ ಅಂಶ ಹೊಂದಿರುತ್ತೆ ಎಂದು ನಾವು ಪರಿಗಣಿಸಲಾಗುತ್ತದೆ. ಹಾಗಾಗಿ ಈ ರೆಸಿಸ್ಟೆನ್ಸ್ ಸ್ಟಾರ್ಚ್ ಬಗ್ಗೆ ನಾನೇನು ತಿಳಿಸ್ಕೊಂಡೆ, ಸೊ ಹಸಿರು ಬಾಳೆಕಾಯಿ ಕೂಡ ಕಮ್ಮಿ ರೆಸಿಸ್ಟೆನ್ಸ್ ಇರುತ್ತೆ. ಇದು ಮಧ್ಯಮ ಭಾಗ ಅಥವಾ ತುಂಬ ಮೀಡಿ ಮಧ್ಯಮ ಭಾಗದಲ್ಲಿ ಇದು ಹೋಲಿಕೆಯನ್ನಾಗುತ್ತದೆ. ಮಾಗಿದ ಬಾಳೆಹಣ್ಣು ಎಪ್ಪತ್ತರ ಮೇಲೆ ಗ್ಲೈಸಮಿಕ್ ಇಂಡೆಕ್ಸ್ನ ಸೂಚ್ಯಂಕವನ್ನು ಇದರಲ್ಲಿ ಪರಿಗಣಿಸಲಾಗ್ತದೆ. ಹಾಗಾಗಿ ನೀವು ಎಷ್ಟು ಮಾಗಿರೋ ಬಾಳೆಹಣ್ಣನ್ನು ತಗೊಳ್ತೀರೋ ಅಷ್ಟು ಸಕ್ಕರೆ ಅಂಶ ಜಾಸ್ತಿ ಆಗ್ತಾ ಬರುತ್ತೆ. ಆದರೆ ಈ ಬಾಳೆಹಣ್ಣು ತಿನ್ನೋದ್ರಿಂದಲೇ ನಮಗೆ ತೂಕ ಹೆಚ್ಚಾಗುತ್ತೆ ಅನ್ನೋದು ಬೇಡ ವೀಕ್ಷಕರೇ. ಯಾಕೆ ಅಂತಂದರೆ ನಾವು ಏನು ಆಹಾರ ತಿಂತೀವಿ, ನಾವು ಎಷ್ಟು ಕ್ಯಾಲೋರೀಸ್ ಇಂಟೇಕ್ ಮಾಡ್ತಾ ಇದ್ದೀವಿ ಅಷ್ಟೇ ಕ್ಯಾಲೋರೀಸ್ ನಮ್ಮ ದೇಹ ಬರ್ನ್ ಮಾಡಬೇಕಾಗತ್ತೆ. ಹಾಗಂತ ಯಥೇಚ್ಛವಾಗಿ ತಿಂತಾ ಹೋದರೆ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶನೂ ಕೂಡ ಜಾಸ್ತಿ ಆಗುತ್ತೆ, ನಾವು ದೇಹದ ತೂಕನೂ ಕೂಡ ಜಾಸ್ತಿ ಮಾಡ್ಕೊತೀವಿ. ವೀಕ್ಷಕರೇ, ಇಲ್ಲಿ ತನಕ ಬಾಳೆಹಣ್ಣಿನ ಪ್ರಯೋಜನ ಮತ್ತು ಅದರ ಉಪಯೋಗಗಳನ್ನು ತಿಳ್ಕೊಂಡ್ವಿ. ಇದೇ ಥರ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಿತ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ayushtv. ನಮಸ್ಕಾರ.